Sir, Prashanth Sambargi ಅವ್ರನ್ನ ಇದು ಅನ್ಯತಾ ಅಥವಾ ಉತ್ಪ್ರೇಕ್ಷೆ ಅಂತ ಅನ್ಕೋಬಾರ್ದು. ನನಗೆ ಕಿವಿನಲ್ಲಿ ಕೇಳಿದಂಥದ್ದು ಅಥವಾ ತಮಗೆ ಬೇಜಾರಾದರೆ ಕ್ಷಮಿಸಿ, ಫಸ್ಟ್ ಹೇಳ್ಬಿಡ್ತೀನಿ. ಈಗ ಒಂದು ಪಕ್ಷಕ್ಕೆ ಬಕೆಟ್ ಅಂತ ಅಥವಾ ಮತ್ತೊಂದು ಹೇಳುವಂಥದ್ದು ಚಾಲ್ತಿಯಲ್ಲಿದೆ, ಇದ್ರ ಬಗ್ಗೆ ತಮ್ಮ
ನೋಡಿ, ನಾನು BJPಗೆ ಬಕೆಟ್ ಹಿಡಿತೀನಿ ಅಂದರೆ ಅವ್ರು ಕಾಂಗ್ರೆಸ್ ಹಂಡೆ ಹಿಡಿತಾರಾ? ಅನ್ನೋ ಪ್ರಶ್ನೆ.
Yes sir.
ಖಂಡಿತ ನಾನು BJPಗೆ ಬಕೆಟ್ ಹಿಡಿತೀನಿ. ರಾಷ್ಟ್ರೀಯತೆ, ರಾಷ್ಟ್ರಧರ್ಮ, ದೇಶ ಮೊದಲು, ನಾಡು ನುಡಿ, Narendra modi ಗೆ ಜೈ, ಸಂವಿಧಾನಕ್ಕೆ ಜೈ ಅನ್ನೋದು ನನ್ನ
ಸಿದ್ಧಾಂತ.
ಸಿದ್ಧಾಂತ. ನಾನು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ನಾನು ಏನು ಕಾಂಗ್ರೆಸ್ಗೆ ಬಕೆಟ್ ಹಿಡಿತೀನಪ್ಪ ನೀನು ಅಂತ ನನ್ನ ಪ್ರಶ್ನೆಗಳಿದೆ. ಸೊ ನಾನು ಪ್ರತಿ ಸಲ ಹೇಳೋದು ಒಂದೇ, ಯಾವ ದೇಶದಲ್ಲಿ ಹುಟ್ಟಿದ್ದೀರಲ್ಲ ಆ ದೇಶಕ್ಕೆ ನೀನು ನಿಷ್ಠೆ ಆಗಿರೋ. ನಿಂಗೆ ಈ ದೇಶ ಇಷ್ಟ ಇಲ್ವಾ, ಬೇರೆ ದೇಶ ಇಷ್ಟನಾ, ಅಲ್ಲಿ ಹೋಗಿ ನೀನು ಸಿಟಿಸನ್ಶಿಪ್ ತಗೋ. ಯಾವ್ದಕ್ಕೋರು ಒಂದು ನ್ಯಾಯ ಮಾಡು. ಇಲ್ಲಿ ಕೂತ್ಕೊಂಡು ಎಡ್ಬಿಡಂಗಿ ಥರ ಭಾರತ್ ತೇರ ತುಕಡೆ ಹೋ ಜಾಯಂಗೆ ಅಂದಾಗ ನೀನು ನನ್ನ BJP bucket ಆದರೂ ಅನ್ನು, ಅಂದು ಭಕ್ತ ಅಂದರೂ ಅನ್ನು, modi ಅಂದು ಭಕ್ತ ಆದರೂ ಅನ್ನು, ನಾನು ಭಾರತ್ ಮಾತೆಗೆ ಜೈ ನಿದ್ದೆಯಲ್ಲಿ ಕೇಳಿದ್ರು ಹೇಳ್ತೀನಿ.